ಸಾಹಿತ್ಯ ಎಂದರೆ ಸಾಮಾಜಿಕ ಜವಬ್ಧಾರಿ ಇರಬೇಕು, ಎಲ್ಲ ಸಮುದಾಯ ಮತ್ತು ವರ್ಗಕ್ಕೆ ಸಾಂತ್ವನ ಕೊಡಬೇಕು, ಜೊತೆಗೆ ಸಂತೋಷವಾಗಿರಲು ಈ ಪುಸ್ತಕ ಕಾರಣವಾಗಬೇಕು ಎಂದು ಶಿಕ್ಷಕರು ಮತ್ತು ಲೇಖಕರಾದ ಮಮತ ಪ್ರಭು ಅಭಿಪ್ರಾಯಪಟ್ಟರು.
ನಗರದ ಎವಿ ಕಾಂತಮ್ಮ ಮಹಿಳಾ ಕಾಲೇಜು ಕನ್ನಡ ಸಂಘ ಮತ್ತು ಐಕ್ಯೂಎಸಿ ಸಹಯೋಗದಲ್ಲಿ ಗುರುವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ದೊಡ್ಡಮನೆ ಆನಂದ್ ಅವರ ನಾಲ್ಕು ಗ್ರಂಥಗಳಾದ ಆನೆ ನಡೆದಿದ್ದೇ ಹಾದಿ, ಮಿನುಗುತಾರೆ, ಚಿಕ್ಕಮಗಳೂರಿನಲ್ಲಿ ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್ ಕೃತಿ ಪರಿಚಯ ಹಾಗೂ ದೊಡ್ಡಮನೆ ಆನಂದ್ ಅವರ ಸಮಗ್ರ ಪರಿಚಯ ಕುರಿತು ಪುಸ್ತಕ ಲೋಕಾರ್ಪಣೆ ಮತ್ತು ಸಂವಾದ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಮಾತೃಭಾಷೆಯಾದ ಕನ್ನಡದಲ್ಲೇ ಓದಿ ಅದರಲ್ಲೇ ಉದ್ಯೋಗವನ್ನು ಮಾಡಬೇಕೆಂದು ಆಸೆ ಇಟ್ಟುಕೊಂಡಿರುವ ವಿದ್ಯಾರ್ಥಿಗಳನ್ನು ನೋಡುವುದಕ್ಕೆ ನನಗೆ ತುಂಬಾ ಸಂತೋಷವಾಗುತ್ತದೆ. ಪುಸ್ತಕ ಬಿಡುಗಡೆಗೊಂಡ ಮಿನುಗುತಾರೆ ಬಗ್ಗೆ ಹೇಳುವುದಾದರೆ ಇದೊಂದು ಸಿನಿಮಾ ಗುಣವನ್ನು ಇಟ್ಟುಕೊಂಡಿರುವ ಕಾದಂಬರಿಯಾಗಿದೆ. ಸಾಹಿತ್ಯ ಪ್ರಕಾರದಲ್ಲಿ ಹಲವಾರು ರೀತಿ ಇದ್ದು ಅದರಲ್ಲಿ ಸಾಮಾಜಿಕ ಕಾದಂಬರಿ, ಐತಿಹಾಸಿಕ ಸಾಮಾಜಿಕ ಕಾದಂಬರಿಗಳು, ಪತ್ತೇದಾರಿ ಕಾದಂಬರಿಗಳು, ಕೃಷಿ ಕಾದಂಬರಿಗಳು ಸೇರಿದಂತೆ ಹಲವಾರು ರೀತಿಯಲ್ಲಿ ಕಾದಂಬರಿ ಇರುತ್ತದೆ. ಆದರೆ ದೊಡ್ಡಮನೆ ಆನಂದ್ ರವರ ಕಾದಂಬರಿಗೆ ಒಂದು ಸಿನಿಮಾ ಮಾಡಬಹುದಾದ ಗುಣಗಳಿವೆ ಎಂದರು. ಇತ್ತೀಚಿನ ವ್ಯಕ್ತಿತ್ವ ಗುಣಗಳಲ್ಲಿ ಅಂದು ನಾವು ನೋಡಿರುವ ಸಿನಿಮಾದಲ್ಲಿ ಪಾತ್ರಗಳು ಬಹಳಷ್ಟು ಇದೆ. ಇಂದಿನ ಸಿನಿಮಾಗಳೆಲ್ಲ ಸಾಮಾಜಿಕ ಕಾದಂಬರಿಯನ್ನಿಟ್ಟುಕೊಂಡಿರುವುದು ಹಾಗೂ ಕೌಟುಂಬಿಕ ಸಿನಿಮಾಗಳು ಹೆಚ್ಚು ಕಾಣುತ್ತಿದ್ದು, ಇಂದಿನ ಹಲವಾರು ಸಿನಿಮಾದಲ್ಲಿ ಒಂದು ಸಂದೇಶ ಇರುತ್ತಿತ್ತು. ಅನೇಕರು ಒಳ್ಳೆಯ ಸಂದೇಶವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಮುಂದಾಗುತ್ತಿರುವುದು ಕಾಣಿಸುತ್ತಿತ್ತು ಎಂದು ಕರ್ಣ ಸಿನಿಮಾದ ಬಗ್ಗೆ ಇದೇ ವೇಳೆ ನೆನಪಿಸಿಕೊಳ್ಳುತ್ತಾ ಕಿವಿಮಾತು ಹೇಳಿದರು. ಆನಂದ್ ರವರ ಸಮಗ್ರ ಸಾಹಿತ್ಯ ಪರಿಚಯವನ್ನು ಸಾಹಿತಿ ಮೇಟಿಕೆರೆ ಹಿರಿಯಣ್ಣ ಮಾತನಾಡಿ, ಕೃತಿ ಎಂಬುದು ಮಾರ್ಗದರ್ಶನ ನೀಡುತ್ತದೆ, ತಿರುವು ಎಂಬುದು ಕತೆ ಕಾದಂಬರಿಯ ಲಕ್ಷಣ. ಕತೆ ಬರೆಯಬಹುದು, ಆದರೆ ಕಾದಂಬರಿ ಬರೆಯುವುದು ಸುಲಭವಲ್ಲ. ಇಂದಿನ ಹಾಡುಗಳೆಲ್ಲ ಸಾಹಿತ್ಯವಾಗಿದ್ದವು ಹಾಗೂ ಅರ್ಥಪೂರ್ಣವಾಗಿದ್ದವು. ಆಸಕ್ತಿ ಇದ್ದರೆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಹಲವಾರು ಭಾಷೆ ಕಲಿಯಬಹುದು. ಇಂದು ಕೃಷಿಯಲ್ಲಿ ವಿಮುಖರಾಗುವ ವೇಳೆ ಆನಂದ್ ತಮ್ಮ ಬರಹದಲ್ಲಿ ಕೃಷಿ ಬಗ್ಗೆ ಬರೆದಿದ್ದಾರೆ ಎಂದು ಹೇಳಿದರು.
ಹಿಂದಿ ಚೆನ್ನಾಗಿ ಅವ್ರಿಗಿಂತ ಚೆನ್ನಾಗಿ ಬರೋದು, ಆದ್ರೆ ಹಿಂದಿ ಸಿನಿಮಾಕ್ಕೆ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ದುಡ್ಡಿದ್ದು ಕೂಡ ನಾವು ಎದುರ್ತಾ ಇದ್ದು ಅಪ್ಪ ಅಮ್ಮಂದಿರ ಹತ್ರ, ಯಾಕಂದ್ರೆ ತುಂಬಾ ಶ್ರಮ ಬೀಳ್ತಾ ಇದ್ರು. ನಿಮ್ಗೆಲ್ಲ ವ್ಯವಸಾಯ ಗೊತ್ತಿದೆ, ಇವತ್ತೆಲ್ಲ ವ್ಯವಸಾಯ ಕೃಷಿ ಅದು ಕೂಡ ಇದೆ ಅವ್ರ ಪುಸ್ತಕದಲ್ಲಿ. ಎಲ್ಲರೂ ವಿಮುಖರಾಗ್ತಾ ಇದ್ದಾರೆ. ಇದು ಬಹಳ ಮುಖ್ಯವಾದಂತ ಕತೆ. ಇವ್ರ ಪುಸ್ತಕಗಳಲ್ಲಿ ಎಲ್ಲೂ ಕೂಡ ಕಾಫಿ ಕತೆ ಇದೆ, ಬರೆದಿರೋದು ನಾನೇ ಮುಂದೆ ಬರ್ತೀನಿ. ಎಲ್ಲರಲ್ಲೂ ಅಲ್ಲೆಲ್ಲ ಏನಿದೆ ಅಂತಂದ್ರೆ ಕೃಷಿಯಿಂದ ವಿಮುಖರಾಗ್ತಾ ಇರೋಂಥ ವಿಚಾರಗಳಿದೆ. ಆದ್ರೆ ಆನಂದ್ ಅವರು ಕೃಷಿಗೆ ಅಭಿಮುಖವಾಗ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡ್ಕೊಂಡು ಕೂಡ ಕೃಷಿಗೆ ಅಭಿಮುಖವಾಗ್ತಾ ಇದ್ದಾರೆ. ನಂದು ಅದೇ ಬದುಕೆ, ಆದ್ರೆ ವಯಸ್ಸಾದ್ಮೇಲೆ ತುಂಬಾ ಕಷ್ಟ ಕೃಷಿ.
ಆ ಪ್ರಯತ್ನ ಯಾವುದಾದ್ರೂ ಒಂದು ವರ್ಗಕ್ಕೆ ಸಾಂತ್ವನವನ್ನಾದರೂ ಕೊಡಬೇಕು, ಸಂತೋಷವನ್ನಾದರೂ ಕೊಡಬೇಕು. ಅಂತಹ ಉದ್ದೇಶವನ್ನು ಇಟ್ಕೊಂಡು ಸಾಹಿತ್ಯವನ್ನು ಮಾಡತಕ್ಕಂಥದ್ದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಮಿನುಗುತಾರೆ ಕಾದಂಬರಿಯಲ್ಲಿ ದೊಡ್ಡಮನೆ ಆನಂದ್ ಅವರಲ್ಲಿ ಸುಮಾರು ವರ್ಗಗಳಿಗೆ ಇಲ್ಲಿ ನ್ಯಾಯ ಕೊಡಿಸೋ ಪ್ರಯತ್ನವನ್ನ, ನ್ಯಾಯ ಅಲ್ಲ, ಸಾಂತ್ವನ ಕೊಡೋ ಪ್ರಯತ್ನವನ್ನ ಮಾಡಿದ್ದಾರೆ, ಸಂದೇಶವನ್ನು ಕೊಡುವ ಪ್ರಯತ್ನ ಮಾಡಿದ್ದಾರೆ ಅಂತ ನಾನಾದರೂ ಅನ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಎವಿ ಕಾಂತಮ್ಮ ಮಹಿಳಾ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಸಿಜ ಯತೀಶ್ವರ್, ಪುಸ್ತಕದ ಕೃತಿಕಾರ ದೊಡ್ಡಮನೆ ಆನಂದ್, ಕನ್ನಡ ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಎಸ್ಆರ್ ಹೇಮಾವತಿ, ವಿಶ್ವಪಥ ವಿಭಾಗದ ಆರ್ಪಿ ವೆಂಕಟೇಶ್ ಮೂರ್ತಿ, ಸಾಹಿತಿ ತಿರುಪತಿಹಳ್ಳಿ ಟಿಎನ್ ಶಿವಶಂಕರಪ್ಪ, ಸಾಹಿತಿ ಅಪ್ಪಾಜಿಗೌಡ ಇತರರು ಪಾಲ್ಗೊಂಡಿದ್ದರು. ರುಸ್ತಾಬಾನು ಪ್ರಾರ್ಥಿಸಿದರು. ನಮಿತಾ ಸ್ವಾಗತಿಸಿದರು. ಶ್ರೀನಿವಾಸ್, TV 46 Malenadu news, Hassan.